ಎಸ್ ಐಶ್ವರ್ಯ ಗೌಡ ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತತ ಎರಡು ಗಂಟೆಯಿಂದ ಡಿ ಕೆ ಸುರೇಶ್ ವಿಚಾರಣೆ ನಡೀತಾ ಇದೆ. ಐಶ್ವರ್ಯ ಗೌಡ ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತತ ಎರಡು ಗಂಟೆಯಿಂದ ಡಿ ಕೆ ಸುರೇಶ್ ವಿಚಾರಣೆ ನಡೀತಾ ಇರುವಂಥದ್ದು. ಎಪ್ಪತ್ತು ಕೋಟಿ ವಂಚನೆ ಆರೋಪದಲ್ಲಿ ಇಡಿ ಫುಲ್ ಡ್ರಿಲ್ ಮಾಡ್ತಾ ಇರುವಂಥದ್ದು. ಹಲವು ಆಯಾಮಗಳಲ್ಲಿ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಡಿ ಕೆ ಸುರೇಶ್ ನೀಡಿರುವಂತಹ ದಾಖಲೆಗಳನ್ನ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಐಶ್ವರ್ಯ ಗೌಡ ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಡಿ ಕೆ ಸುರೇಶ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಸತತ ಎರಡು ಗಂಟೆಯಿಂದ ಡಿ ಕೆ ಸುರೇಶ್ ವಿಚಾರಣೆ ನಡೀತಾ ಇರುವಂಥದ್ದು. ಇಡಿ ಡೆಪ್ಯೂಟಿ ಡೈರೆಕ್ಟರ್ ಮುಂದೆ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಮಾಜಿ ಸಂಸದ ಡಿ ಕೆ ಸುರೇಶ್. ಒಂದೂವರೆ ಗಂಟೆಯಿಂದ ಡಿ ಕೆ ಸುರೇಶ್ ವಿಚಾರಣೆ ನಡೀತಾ ಇದೆ. ಇಡಿ ಅಧಿಕಾರಿಗಳಿಂದ ವಿಚಾರಣೆ ಮುಂದುವರಿತಾ ಇದೆ. ಹನ್ನೊಂದು ಮೂವತ್ತಕ್ಕೆ ವಿಚಾರಣಾ ಕೊಠಡಿಯನ್ನ ಪ್ರವೇಶಿಸಿದ್ರು ಡಿ ಕೆ ಸುರೇಶ್. ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಐಶ್ವರ್ಯ ಗೌಡ ಹಣಕಾಸಿನ ವರ್ಗಾವಣೆ ಸಂಬಂಧ ಪ್ರಶ್ನಿಸುವಂತಹ ಸಾಧ್ಯತೆ ಕೂಡ ಇದೆ. ಎಪ್ಪತ್ತು ಕೋಟಿಗೂ ಅಧಿಕ ಹಣ ಐಶ್ವರ್ಯ ಅಕೌಂಟ್ನಿಂದ ವಹಿವಾಟಾಗಿರುವಂಥದ್ದು. ಈ ಹಿನ್ನೆಲೆ ಹಣಕಾಸಿನ ವ್ಯವಹಾರ ವಹಿವಾಟಿಗೆ ಸಂಬಂಧಿಸಿದಂತೆ ಪ್ರಶ್ನಿಸುವಂತಹ ಸಾಧ್ಯತೆ ಕೂಡ ಇದೆ. ಕೇವಲ ಐಶ್ವರ್ಯ ಗೌಡ ನನ್ನ ಕ್ಷೇತ್ರದ ಮತದಾರಳಾಗಿ ಪರಿಚಿತರು ಅಂತ ಡಿ ಕೆ ಸುರೇಶ್ ಹೇಳಿಕೆಯನ್ನ ನೀಡಿದ್ರು. ಈ ನಿಟ್ಟಿನಲ್ಲಿ ಹಲವು ಆಯಾಮಗಳಲ್ಲಿ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇರುವಂಥದ್ದು. ಕಳೆದ ಮೂರು ವರ್ಷಗಳ D K Suresh bank account details ಅನ್ನ ಕೂಡ ಸ್ವತಃ ಅವರೇ ಡಿ ಕೆ ಸುರೇಶ್ ಅವರೇ ತಂದಿರುವಂಥದ್ದು. ಡಿ ಕೆ ಸುರೇಶ್ ನೀಡಿರುವ ದಾಖಲೆಗಳನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಎಸ್ ಐಶ್ವರ್ಯ ಗೌಡ ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಸುರೇಶ್ ಅವರ ತಂಗಿ ನಾನು ಅಂತ ಹೇಳಿ ಐಶ್ವರ್ಯ ಗೌಡ ವಂಚಿಸಿದ್ರು ಎನ್ನುವಂತಹ ಆರೋಪ ಕೇಳಿ ಬರ್ ಬಂದಿತ್ತು. ಈ ಕುರಿತಾಗಿ ಇತ್ತೀಚೆಗಷ್ಟೇ ಷರತ್ತುಬದ್ಧ ಜಾಮೀನಿನ ಮೇಲೆ ಐಶ್ವರ್ಯ ಗೌಡ ಬಿಡುಗಡೆಯನ್ನ ಕೂಡ ಹೊಂದಿದ್ರು. ತದನಂತರದಲ್ಲಿ ಡಿ ಕೆ ಸುರೇಶ್ ಅವರಿಗೆ ಇಡಿ ನೋಟಿಸ್ ಅನ್ನ ಕೂಡ ನೀಡಿತ್ತು. ಕಳೆದ ಗುರುವಾರ ಕಚೇರಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ನೀಡಿತ್ತು. ಆದರೆ ವೈಯಕ್ತಿಕ ಕಾರಣಗಳಿಂದಾಗಿ ಗುರುವಾರ ವಿಚಾರಣೆಗೆ ಹಾಜರಾಗಿರಲಿಲ್ಲ ಡಿ ಕೆ ಸುರೇಶ್. ಇಂದು ಸೋಮವಾರ ಇಡಿ ಕಚೇರಿಗೆ ಹಾಜರಾಗಿದ್ದಾರೆ, ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಸತತ ಎರಡು ಗಂಟೆಯಿಂದ ಡಿ ಕೆ ಸುರೇಶ್ ಅವರ ವಿಚಾರಣೆ ನಡೀತಾ ಇದೆ. ಎಪ್ಪತ್ತು ಕೋಟಿ ವಂಚನೆ ಆರೋಪದಲ್ಲಿ ಇಡಿ ಫುಲ್ ಡ್ರಿಲ್ ಮಾಡ್ತಾ ಇರುವಂಥದ್ದು. ಹಲವು ಆಯಾಮಗಳಲ್ಲಿ ಇಡಿ ಅಧಿಕಾರಿಗಳು ವಿಚಾರಣೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಡಿ ಕೆ ಸುರೇಶ್ ಅವರು ಕೆಲವು ದಾಖಲೆಗಳನ್ನ ಕೂಡ ನೀಡಿದ್ದಾರೆ. ಡಿ ಕೆ ಸುರೇಶ್ ನೀಡಿರುವ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಇಡಿ ಡೆಪ್ಯೂಟಿ ಡೈರೆಕ್ಟರ್ ಮುಂದೆ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಮಾಜಿ ಸಂಸದ ಡಿ ಕೆ ಸುರೇಶ್. ಇನ್ನು ಒಂದೂವರೆ ಗಂಟೆಯಿಂದ ಡಿ ಕೆ ಸುರೇಶ್ ಅವರ ವಿಚಾರಣೆ ನಡೀತಾ ಇರುವಂಥದ್ದು. ಇಡಿ ಅಧಿಕಾರಿಗಳಿಂದ ವಿಚಾರಣೆ ಮುಂದುವರಿತಾ ಇದೆ. ಹನ್ನೊಂದು ಮೂವತ್ತಕ್ಕೆ ವಿಚಾರಣಾ ಕೊಠಡಿಯನ್ನ ಪ್ರವೇಶಿಸಿದ್ರು ಡಿ ಕೆ ಸುರೇಶ್. ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಐಶ್ವರ್ಯ ಗೌಡ ಹಣಕಾಸಿನ ವರ್ಗಾವಣೆ ಸಂಬಂಧ ಪ್ರಶ್ನೆ ಪ್ರಶ್ನಿಸುವಂತಹ ಸಾಧ್ಯತೆ ಇರುವಂಥದ್ದು. ಎಪ್ಪತ್ತು ಕೋಟಿಗೂ ಅಧಿಕ ಹಣ ಐಶ್ವರ್ಯ ಅಕೌಂಟ್ನಿಂದ ವಹಿವಾಟಾಗಿದೆ. ಈ ಹಿನ್ನೆಲೆಯಲ್ಲಿ ಹಲವು ಆಯಾಮಗಳಲ್ಲಿ ಇಡಿ ವಿಚಾರಣೆಯನ್ನ ಕೈಗೊಳ್ತಾ ಇದೆ.
ಡಿ ಕೆ ಸುರೇಶ್ ಇದಕ್ಕಿಂತ ಮುಂಚೆ ಹಲವು ಬಾರಿ ಹೇಳಿಕೆಯನ್ನ ಕೂಡ ನೀಡಿದ್ರು. ಕೇವಲ ಐಶ್ವರ್ಯಗೌಡ ನನ್ನ ಕ್ಷೇತ್ರದ ಮತದಾರಳಾಗಿ ಮಾತ್ರ ನನಗೆ ಪರಿಚಯ, ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಮಾತ್ರ ಭೇಟಿಯಾಗಿದ್ವಿ ಅಂತ ಡಿ ಕೆ ಸುರೇಶ್ ಹೇಳಿಕೆಯನ್ನ ನೀಡಿದ್ರು. ಈ ನಿಟ್ಟಿನಲ್ಲಿ ಹಲವು ಆಯಾಮಗಳಲ್ಲಿ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಳೆದ ಮೂರು ವರ್ಷಗಳ ಡಿ ಕೆ ಸುರೇಶ್ ಅವರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅನ್ನ ಸ್ವತಃ ಡಿ ಕೆ ಸುರೇಶ್ ಅವರೇ ತಂದಿದ್ದಾರೆ. ಡಿ ಕೆ ಸುರೇಶ್ ನೀಡಿರುವ ದಾಖಲೆಗಳನ್ನ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಎಸ್, ಇನ್ನು ಕಳೆದ ಗುರುವಾರ ಬರಬೇಕು, ಹಾಜರಾಗಬೇಕು ಅಂತ ಇಡಿ ಅಧಿಕಾರಿಗಳು ನೋಟಿಸ್ ನೀಡಿದ್ರು ಡಿ ಕೆ ಸುರೇಶ್ ಅವರಿಗೆ. ಆದರೆ ವೈಯಕ್ತಿಕ ಕಾರಣಗಳಿಂದ ಗುರುವಾರ ಹಾಜರಾಗೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಸೋಮವಾರಕ್ಕೆ ಮುಂದೂಡಲಾಗಿತ್ತು. ಇಂದು ಸೋಮವಾರ ಡಿ ಕೆ ಸುರೇಶ್ ಅವರು ಇಡಿ ಕಚೇರಿಗೆ ಹಾಜರಾಗಿದ್ದಾರೆ. ಸತತ ಎರಡು ಗಂಟೆಯಿಂದ ಡಿ ಕೆ ಸುರೇಶ್ ಅವರ ವಿಚಾರಣೆ ನಡೀತಾ ಇರುವಂಥದ್ದು. ಹನ್ನೊಂದು ಮೂವತ್ತಕ್ಕೆ ವಿಚಾರಣಾ ಕೊಠಡಿಯನ್ನ ಪ್ರವೇಶಿಸಿದ್ರು ಡಿ ಕೆ ಸುರೇಶ್. ಜೊತೆಗೆ ಇತ್ತೀಚೆಗಷ್ಟೇ ಬಮೂಲ್ ಚುನಾವಣೆಯಲ್ಲೂ ಕೂಡ ಗೆದ್ದಿದ್ರು ಡಿ ಕೆ ಸುರೇಶ್. ಹಾಗಾಗಿ ಇವರ ಜೊತೆ ಸಾಕಷ್ಟು ಬೆಂಬಲಿಗರು ಕೂಡ ಬರಬಹುದು ಎನ್ನುವಂಥ ನಿರೀಕ್ಷೆ ಇತ್ತು. ಹಾಗಾಗಿ ಇಡಿ ಕಚೇರಿಯ ಮುಂಭಾಗದಲ್ಲಿ ಸಾಕಷ್ಟು ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜಿಸಲಾಗಿತ್ತು ಭದ್ರತೆಗಾಗಿ. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಆದರೆ ಡಿ ಕೆ ಸುರೇಶ್ ಅವರು ಒಬ್ಬರೇ ಬಂದಿರುವಂಥದ್ದು, ಯಾವುದೇ ಕೂಡ ಯಾವುದೇ ಪಕ್ಷದ ಕಾರ್ಯಕರ್ತರಾಗಿರಬಹುದು, ಬೆಂಬಲಿಗರಾಗಿರಬಹುದು, ಅವರ ಜೊತೆ ಬಂದಿಲ್ಲ. ಆದರೂ ಕೂಡ ಭದ್ರತೆಗಾಗಿ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಇಡಿ ಕಚೇರಿಯ ಮುಂದೆ. ಇನ್ನು ಸತತ ಎರಡು ಗಂಟೆಯಿಂದ ಡಿ ಕೆ ಸುರೇಶ್ ವಿಚಾರಣೆ ನಡೀತಾ ಇರುವಂಥದ್ದು. ಎಪ್ಪತ್ತು ಕೋಟಿ ವಂಚನೆ ಆರೋಪದಲ್ಲಿ ಇಡಿ ಫುಲ್ ಡ್ರಿಲ್ ಮಾಡ್ತಾ ಇರುವಂಥದ್ದು. ಹಲವು ಆಯಾಮಗಳಲ್ಲಿ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಡಿ ಕೆ ಸುರೇಶ್ ಅವರು ಕೂಡ ಸಾಕಷ್ಟು ದಾಖಲೆಗಳನ್ನ ತಂದಿರುವಂಥದ್ದು, ಹಾಜರುಪಡಿಸಿರುವಂಥದ್ದು. ಈ ಅವರು ನೀಡಿರುವಂಥ ದಾಖಲೆಗಳ ಪರಿಶೀಲನೆಯನ್ನು ಕೂಡ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಇಡಿ ಡೆಪ್ಯೂಟಿ ಡೈರೆಕ್ಟರ್ ಮುಂದೆ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಮಾಜಿ ಸಂಸದ ಡಿ ಕೆ ಸುರೇಶ್. ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಚಾರಣಾ ಕೊಠಡಿಯನ್ನ ಪ್ರವೇಶಿಸಿದ್ರು ಡಿ ಕೆ ಸುರೇಶ್. ಐಶ್ವರ್ಯ ಗೌಡ ಹಣಕಾಸಿನ ವರ್ಗಾವಣೆ ಸಂಬಂಧ ಸಾಕಷ್ಟು ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇದೆ. ಎಪ್ಪತ್ತು ಕೋಟಿಗೂ ಅಧಿಕ ಹಣ ಐಶ್ವರ್ಯ ಅಕೌಂಟ್ನಿಂದ ವಹಿವಾಟಾಗಿರುವಂಥದ್ದು. ಈ ಹಿನ್ನೆಲೆ ಹಣಕಾಸಿನ ವ್ಯವಹಾರ ವಹಿವಾಟಿಗೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಲಿದ್ದಾರೆ ಇಡಿ ಅಧಿಕಾರಿಗಳು. ಹೇಗೆ ಪರಿಚಯ ಇವರು ನಿಮಗೆ, ಎಷ್ಟು ವರ್ಷದಿಂದ ಐಶ್ವರ್ಯ ಗೌಡ ನಿಮಗೆ ಪರಿಚಯ, ಜೊತೆಗೆ ಏನಾದರೂ ಈ ದುಡ್ಡಿನ ವ್ಯವಹಾರ ನಿಮ್ಮಿಬ್ಬರ ನಡುವೆ ಆಗಿತ್ತಾ, ಇಷ್ಟೊಂದು ಹಣ ಈ ವರ್ಗಾವಣೆ ಪ್ರಕರಣ ನಿಮ್ಮ ಗಮನಕ್ಕೆ ಬಂದಿರಲಿಲ್ವಾ, ಈ ರೀತಿಯಾಗಿ ಹಲವು ಆಯಾಮಗಳಲ್ಲಿ ಪ್ರಶ್ನಿಸುವಂಥ ಸಾಧ್ಯತೆ ಇರುವಂಥದ್ದು. ಇನ್ನು ಐಶ್ವರ್ಯ ಗೌಡ ಡಿ ಕೆ ಸುರೇಶ್ ಅವರ ತಂಗಿ ಅಂತ ಹೇಳಿ ವಂಚನೆಯನ್ನ ಮಾಡಿದ್ರು. ಅದು ಕೂಡ ಬಹುಕೋಟಿ ವಂಚನೆ ಪ್ರಕರಣ ಇದು. ಎಪ್ಪತ್ತು ಕೋಟಿ ವಂಚನೆ ಆರೋಪ ಬಂದಿರುವಂಥದ್ದು ಐಶ್ವರ್ಯ ಗೌಡ ವಿರುದ್ಧ. ಹೀಗಾಗಿ ಅವರು ಬಂಧನಕ್ಕೂ ಕೂಡ ಒಳಗಾಗಿದ್ರು. ಎಸ್, ತದನಂತರ ಷರತ್ತುಬದ್ಧ ಜಾಮೀನಿನ ಮೇಲೆ ರಿಲೀಸ್ ಕೂಡ ಆಗಿರ್ತಾರೆ ಐಶ್ವರ್ಯ ಗೌಡ. ಇದರ ಬೆನ್ನಲ್ಲೇ ಡಿ ಕೆ ಸುರೇಶ್ ಅವರಿಗೆ ನೋಟಿಸ್ ಕೂಡ ನೀಡಲಾಗಿತ್ತು. ಇಡಿ ಅಧಿಕಾರಿಗಳು ನೋಟಿಸ್ ನೀಡಿದ್ರು. ಕಳೆದ ಗುರುವಾರ ಕಚೇರಿಗೆ ಆಗಮಿಸಬೇಕಾಗಿ ನೋಟಿಸ್ ನೀಡಿದ್ರು. ಇಂದು ವಿಚಾರಣೆಗೆ ಹಾಜರಾಗಿದ್ದಾರೆ D K Suresh.
ಕ್ಯಾಮ್ರಾನ.
S.